ಪ್ರಾರ್ಥಿಸೋಣ. ಪ್ರಭು ಯೇಸು ಕ್ರಿಸ್ತರೇ, ನೀವು 3 ದಿನಗಳವರೆಗೆ ಸಮಾಧಿಯಲ್ಲಿರಲು ಚಿತ್ತರಾದಿರಿ. ಹೀಗೆ ನಿಮ್ಮಲ್ಲಿ ವಿಶ್ವಾಸವುಳ್ಳವರ ಎಲ್ಲರ ಸಮಾಧಿಗಳನ್ನು ಪವಿತ್ರೀಕರಿಸಿದಿರಿ. ಅವರ ಶರೀರಗಳು ಈಗ ಸಮಾಧಿ ಮಾಡಲ್ಪಟ್ಟರೂ ನಿಮ್ಮಂತೆಯೇ ಅವರು ಪುನರ್ಜೀವ ಪಡೆಯುವರು ಎಂದು ಅವರು ಅರಿತಿದ್ದಾರೆ. ಪುನರುತ್ಥಾನ ಹಾಗೂ ಜೀವವಾಗಿರುವ ನೀವು ಈ ಶರೀರವನ್ನು ಮಹಿಮೆ ಪಡಿಸುವ ದಿನದವರೆಗೂ ಈ ಸಮಾಧಿಯಲ್ಲಿ ಈ ಮೃತರು ನನ್ನ ತಾಯಿ ಇದ್ದು ವಿಶ್ರಮಿಸಲಿ. ಆನಂತರ ನಮ್ಮ ತಾಯಿ ನಿಮ್ಮ ಸಾನ್ನಿಧ್ಯದ ಪ್ರಭೆಯಲ್ಲಿ ಜೀವಿಸುವಂತಾಗಲಿ. ಯುಗ ಯುಗಾಂತರಕ್ಕೂ ಜೀವಿಸಿ ಆಳುವ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಆಮೆನ್.
ಸಂತ ಯೋಹಾನರು ಬರೆದ ಪವಿತ್ರ ಶುಭ ಸಂದೇಶ. ಯೇಸು ತಮ್ಮ ಮಾತನ್ನು ಮುಂದುವರಿಸುತ್ತಾ ಶಿಷ್ಯರಿಗೆ ಹೀಗೆಂದರು: ನೀವು ಹೃದಯದಲ್ಲಿ ಕಳವಳಗೊಳ್ಳದಿರಿ, ದೇವರಲ್ಲಿ ವಿಶ್ವಾಸವಿಡಿ, ನನ್ನಲ್ಲಿಯೂ ವಿಶ್ವಾಸವಿಡಿ. ನನ್ನ ಪಿತನ ಆಸ್ಥಾನದಲ್ಲಿ ಅನೇಕ ನಿವಾಸಗಳು ಇವೆ, ಹಾಗಿಲ್ಲದ ಪಕ್ಷದಲ್ಲಿ ನಿಮಗೆ ತಿಳಿಸುತ್ತಿದ್ದೆ. ನಾನು ಹೋಗಿ ನಿಮಗೆ ಸ್ಥಳವನ್ನು ಅಣಿಗೊಳಿಸುತ್ತೇನೆ. ಅಣಿಗೊಳಿಸಿದ ಬಳಿಕ ಹಿಂದಿರುಗಿ ಬಂದು ನಿಮ್ಮನ್ನು ಕರೆದೊಯ್ಯುತ್ತೇನೆ. ನಾನಿರುವೆಡೆಯಲ್ಲಿಯೇ ನೀವು ಇರಬೇಕು. ನಾನು ಹೋಗುವ ಮಾರ್ಗ ನಿಮಗೆ ತಿಳಿದಿದೆ ಎಂದರು. ಆಗ ತೋಮ, ಪ್ರಭುವೇ, ನೀವು ಎಲ್ಲಿಗೆ ಹೋಗುತ್ತೀರೆಂದು ನಮಗೆ ತಿಳಿಯದು, ಅಂದ ಮೇಲೆ ಅಲ್ಲಿಗೆ ಹೋಗುವ ಮಾರ್ಗ ಹೇಗೆ ತಿಳಿದೀತು ಎಂದು ಕೇಳಿದನು. ಅದಕ್ಕೆ ಯೇಸು, ಮಾರ್ಗವೂ ಸತ್ಯವೂ ಜೀವವೂ ನಾನೇ, ನನ್ನ ಮುಖಾಂತರ ಬಾರದ ಹೊರತು ಯಾರೂ ಪಿತನ ಬಳಿಗೆ ಬರಲಾರರು ಎಂದರು. ಪ್ರಭುವಿನ ಶುಭ ಸಂದೇಶ.
ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಸರ್ವಶಕ್ತ ದೇವರು ನಮ್ಮ ತಾಯಿಯನ್ನು ತಮ್ಮ ಬಳಿಗೆ ಕರೆದುಕೊಂಡಿದ್ದಾರೆ. ಮಣ್ಣಿನಿಂದ ಉಂಟಾದ ಈ ಶರೀರವನ್ನು ಮಣ್ಣಿಗೆ ಹಿಂತಿರುಗಿಸುತ್ತಿದ್ದೇವೆ. ಮೃತರ ಮಧ್ಯದಿಂದ ಪುನರುತ್ಥಾನರಾದವರಲ್ಲಿ ಯೇಸು ಕ್ರಿಸ್ತರೇ ಮೊದಲನೆಯವರು. ಒಂದು ದಿನ ನಮ್ಮ ನಶ್ವರ ಶರೀರಗಳನ್ನು ಪುನರುತ್ಥಾನಗೊಳಿಸಿ ಮಹಿಮೆ ಪಡಿಸುವರು. ಆಗ ನಮ್ಮ ಶರೀರಗಳು ಕ್ರಿಸ್ತರ ಮಹಿಮಾಭರಿತ ಶರೀರದ ರೂಪವನ್ನು ತಾಳುವುವು. ಈ ನಮ್ಮ ತಾಯಿಯನ್ನ ಕರ್ತರ ವಶಕ್ಕೆ ಸಮರ್ಪಿಸೋಣ. ಕರ್ತರು ಅವರನ್ನು ತಮ್ಮ ಶಾಂತಿ ನಿವಾಸಕ್ಕೆ ಕೊಂಡೊಯ್ದು ಅಂತಿಮ ತೀರ್ಪಿನ ದಿನದಲ್ಲಿ ಪುನರುತ್ಥಾನಗೊಳಿಸಲಿ. ನಾನೇ ಪುನರುತ್ಥಾನ, ನಾನೇ ಜೀವ. ನನ್ನನ್ನು ವಿಶ್ವಾಸಿಸುವವನು ಮೃತಪಟ್ಟರೂ ಜೀವಿಸುವನು, ಜೀವಿಸುತ್ತಾ ನನ್ನನ್ನು ವಿಶ್ವಾಸಿಸುವವನು ಎಂದಿಗೂ ಮೃತಪಡನು ಎಂದು ಯೇಸು ಹೇಳಿದ್ದಾರೆ.
ನಮ್ಮ ಸಹೋದರಿಗಾಗಿ, ತಾಯಿಗಾಗಿ ಈಗ ಪ್ರಾರ್ಥಿಸೋಣ. ನಿಮ್ಮ ಉತ್ತರ: ಪ್ರಭುವೇ, ನಮ್ಮ ಮೊರೆಯನ್ನು ಆಲಿಸಿರಿ.
ಪ್ರಭುವೇ, ನಮ್ಮ ಮೊರೆಯನ್ನು ಆಲಿಸಿರಿ.
ನಿಮ್ಮ ಮಿತ್ರ ಲಾಜರ್ ಸತ್ತಾಗ ಕಣ್ಣೀರಿಟ್ಟ ಪ್ರಭುವೇ, ದುಃಖದಲ್ಲಿ ಮುಳುಗಿರುವ ನಮ್ಮೆಲ್ಲರನ್ನು ಸಂತೈಸಿರಿ.
ಪ್ರಭುವೇ, ನಮ್ಮ ಮೊರೆಯನ್ನು ಆಲಿಸಿರಿ.
ಮೃತರಾದವರಿಗೆ ಮರಳಿ ಜೀವವನ್ನು ಕೊಟ್ಟ ಪ್ರಭುವೇ, ನಮ್ಮ ತಾಯಿಗೆ ನಿತ್ಯ ಜೀವವನ್ನು ದಯಪಾಲಿಸಿರಿ.
ಪ್ರಭುವೇ, ನಮ್ಮ ಮೊರೆಯನ್ನು ಆಲಿಸಿರಿ.
ಪಶ್ಚಾತ್ತಾಪ ಪಟ್ಟ ಕಳ್ಳನಿಗೆ ಮೋಕ್ಷಾನಂದವನ್ನ ವಾಗ್ದಾನ ಮಾಡಿದ ಪ್ರಭುವೇ, ನಮ್ಮ ತಾಯಿಯನ್ನ ಮೋಕ್ಷಾನಂದಕ್ಕೆ ಸೇರಿಸಿಕೊಳ್ಳಿರಿ.
ಪ್ರಭುವೇ, ನಮ್ಮ ಮೊರೆಯನ್ನು ಆಲಿಸಿರಿ.
ನಿಮ್ಮ ಶರೀರ ಮತ್ತು ರಕ್ತದಿಂದ ಪೋಷಿತರಾದ ನಮ್ಮ ತಾಯಿ ನಿಮ್ಮ ಸ್ವರ್ಗೀಯ ಔತಣದಲ್ಲಿ ಪಾಲ್ಗೊಳ್ಳುವಂತೆ ಮಾಡಿರಿ.
ಪ್ರಭುವೇ, ನಮ್ಮ ಮೊರೆಯನ್ನು ಆಲಿಸಿರಿ.
ನಮ್ಮ ತಾಯಿಯ ಮರಣದ ನಿಮಿತ್ತ ದುಃಖಿಸುತ್ತಿರುವ ನಮ್ಮೆಲ್ಲರನ್ನೂ ಸಂತೈಸಿರಿ. ನಮ್ಮ ವಿಶ್ವಾಸವೇ ನಮಗೆ ಉಪಶಮನವಾಗಿಯೂ ನಿತ್ಯ ಜೀವದ ನಂಬಿಕೆಯಾಗಿಯೂ ಇರುವಂತೆ ಮಾಡಿರಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸುತ್ತೇವೆ. ಪಿತನೇ, ನಿಮ್ಮ ಕಟ್ಟಳೆಗೆ ವಿರೋಧವಾಗಿ ನಡೆದಾಗ ನಮ್ಮನ್ನ ನ್ಯಾಯಬದ್ಧವಾದ ದಂಡನೆಗೆ ಗುರಿ ಮಾಡಿದ್ದೀರಿ. ಪಶ್ಚಾತ್ತಾಪದ ಮೂಲಕ ನಾವು ಪುನಃ ಜೀವ ಪಡೆಯುವಂತೆ ಕಲಿಸುತ್ತೀರಿ. ಪಿತಾಮಹ ಅಬ್ರಹಾಮನಿಗೆ ವಾಗ್ದತ್ತ ನಾಡಿನಲ್ಲಿ ವಿಶ್ರಾಂತಿ ಸ್ಥಳವನ್ನು ನೀಡಿದಿರಿ. ಅರಿಮತಯದ ಜೋಸೆಫ್ ತನಗಾಗಿ ಸಿದ್ಧಪಡಿಸಿದ ಸಮಾಧಿಯಲ್ಲಿ ಯೇಸುವನ್ನ ಭೂಸ್ಥಾಪನೆ ಮಾಡುವಂತೆ ಪ್ರೇರೇಪಿಸಿದಿರಿ. ನಮ್ಮ ತಾಯಿಗಾಗಿ ಸಿದ್ಧಪಡಿಸಿರುವ ಈ ಸಮಾಧಿಯನ್ನು ವೀಕ್ಷಿಸಿ ಆಶೀರ್ವದಿಸುವಂತೆ ಪಶ್ಚಾತ್ತಾಪದಿಂದಲೂ ದೈನ್ಯತೆಯಿಂದಲೂ ನಿಮ್ಮನ್ನು ಬಿನ್ನಯಿಸುತ್ತೇವೆ. ಇವರ ದೇಹವು ಭೂಮಿಯನ್ನು ಸೇರುವಂತೆಯೇ ಆತ್ಮವು ಸ್ವರ್ಗವನ್ನು ಪ್ರವೇಶಿಸಲಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸುತ್ತೇವೆ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ,
ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೆನ್. NamoMariya, ಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ
ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ. ಆಮೆನ್.
ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ.
ಆದಿಯಿಂದಾಗಿ ಈಗಲೂ ಯಾವಾಗಲೂ
ಉಂಟಾಗಲಿ. ಆಮೆನ್.
ಪಿತನೇ, ನಮ್ಮ ತಾಯಿಗಾಗಿ ನಾವೆಲ್ಲರೂ ಮಾಡುತ್ತಿರುವ ಈ ಪ್ರಾರ್ಥನೆಯನ್ನು ಆಲಿಸಿರಿ. ಈಕೆ ಯಾವಾಗಲೂ ನಿಮ್ಮ ಚಿತ್ತವನ್ನು ನೆರವೇರಿಸಲು ಅಪೇಕ್ಷಿಸಿದ್ದರಿಂದ ಈಕೆಯ ತಪ್ಪುಗಳನ್ನು ಲಕ್ಷಿಸದೆ ಕರುಣೆಯಿಂದ ಕ್ಷಮೆಯನ್ನು ನೀಡಿರಿ. ನಿಮ್ಮ ಕುಮಾರ ಯೇಸು ಕ್ರಿಸ್ತರಲ್ಲಿ ಇಟ್ಟ ವಿಶ್ವಾಸವು ಇವರನ್ನು ಎಲ್ಲ ವಿಶ್ವಾಸಿಗಳೊಂದಿಗೆ ಒಂದುಗೂಡಿಸಿತ್ತು. ಈಗ ಕರುಣೆಯಿಂದ ಇವರನ್ನು ದೂತ ಸಂತರ ಅನ್ಯೋನ್ಯತೆಯಲ್ಲಿ ಒಂದುಗೂಡಿಸಿರಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸುತ್ತೇವೆ.
ಪ್ರಭುವೇ, ಇವರಿಗೆ ನಿತ್ಯ ವಿಶ್ರಾಂತಿಯನ್ನು ದಯಪಾಲಿಸಿರಿ.
ನಿತ್ಯ ಜ್ಯೋತಿ ಇವರ ಮೇಲೆ ಪ್ರಕಾಶಿಸಲಿ.
ಪ್ರಭು ನಿಮ್ಮೊಡನೆ ಇರಲಿ.
ನಿಮ್ಮ ಆತ್ಮದೊಡನೆ ಇರಲಿ.
ಸರ್ವಶಕ್ತ ದೇವರಾದ ಪಿತ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಿ ಸದಾಕಾಲವೂ ಕಾಪಾಡಲಿ.
ಆಮೆನ್.
ಪೊರೆಯೋ
ತಂದೆ, ಪೊರೆಯೋ ಬೇಡ್ವೆ, ಕರುಣೆ ತೋರೋ ನೀ. ಮರಣ ಹೊಂದಿ ತೀರ್ಪು ಕಾಯುವ ವದನ ತೋರೋ ನೀ. ಪೊರೆಯೋ ತಂದೆ, ಪೊರೆಯೋ ಬೇಡ್ವೆ, ಕರುಣೆ ತೋರೋ ನೀ. ಮರಣ ಹೊಂದಿ ತೀರ್ಪು ಕಾಯುವ ವದನ ತೋರೋ ನೀ. ಹಿರಿಯದ ಯಾತ್ರೆಯೆಂದು ಮುಗಿಸಿ ಜೀವ ತೊರೆದಿರಿ. ಇಹದ ಯಾತ್ರೆಯೆಂದು ಮುಗಿಸಿ ಜೀವ ತೊರೆದಿರಿ. ಸ್ವಾಮಿ, ನಿಮ್ಮ ಪಾದ ಸೇವೆ ಸುಖಿಯ ಕರುಣಿಸಿ. ಪೊರೆಯೋ ತಂದೆ, ಪೊರೆಯೋ ಬೇಡ್ವೆ, ಕರುಣೆ ತೋರೋ ನೀ. ಮರಣ ಹೊಂದಿ ತೀರ್ಪು ಕಾಯುವ ವದನ ತೋರೋ ನೀ. ಹಿರಿಯ ಕಿರಿಯ ಭೇದವಿಲ್ಲ ಪ್ರಾಣ ನೀಗಲು. ಹಿರಿಯ ಕಿರಿಯ ಭೇದವಿಲ್ಲ ಪ್ರಾಣ ನೀಗಲು. ಕರೆದುಕೊಂಡೆ ಇಹದ ನಂಟು ನಿಮ್ಮ ಸೇರಲು. ಪೊರೆಯೋ ತಂದೆ, ಪೊರೆಯೋ ಬೇಡ್ವೆ, ಕರುಣೆ ತೋರು ನೀ. ಮರಣ ಹೊಂದಿ ತೀರ್ಪು ಕಾಯುವ ವದನ ತೋರು ನೀ.
ಸ್ವಲ್ಪ ಬಿಡಿ, ಏನೋ ಆಗಲ್ಲ. ಹಾಕ್ಬೋದು ಸರ್, ಹಾಕ್ಬೋದು. ಜಾಸ್ತಿ ಬೇಡ, ಸ್ವಲ್ಪ ಹಾಕ್ಬೋದು. ಇರ್ಲಿ ಬಿಡಿ, ಒಂದು ತೊಂದರೆ ಇಲ್ಲ. ಯಾಕೆ ವೈಟ್ ಬಟ್ಟೆ ಇಲ್ಲ ಸರ್? ಮುಖ ಮುಚ್ಚಕ್ಕೆ ಬಟ್ಟೆ ಇಲ್ವಾ? ಮುಖ ಮುಚ್ಚಬೇಕು. ವೈಟ್ ಬಟ್ಟೆ ಇಲ್ವಾ? ವೈಟ್ ಬಟ್ಟೆ ಇಲ್ಲ ಅಂತ ಕಾಣ್ತದೆ. ಇದನ್ನೇ ಎಳೆದು ಮುಚ್ಬೋದು.
ಇದನ್ನೇ ಹಾಕೋದಾ? ಇರಿ ಇರಿ, ಒಂದು ನಿಮಿಷ. ನಾವು ಬಂದಿದ್ದಲ್ಲ, ಅವ್ರ ಸಂಬಂಧಿಕರ.
ಪ್ರಿಯರೇ, ಮತ್ತೊಮ್ಮೆ ಈ ದಿವ್ಯ ಬಲಿ ಈ ಅಂತ್ಯಕ್ರಿಯೆಗೆ ಸಹಾಯ ಮಾಡಿದ ಡೋರ್ನಹಳ್ಳಿಯ ಎಲ್ಲ ಗ್ರಾಮಸ್ಥರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ.
ಬಿಡಿ, ಬನ್ನಿ, ಈ ಕಡೆ ಬನ್ನಿ. ಕವರ್ ಕೊಡಿ. ಇರ್ಲಿ ಫಾದರ್, ತೊಂದರೆ ಇಲ್ಲ, ಸ್ವಲ್ಪ ಇದೆ.
ಅಂತೆಯೇ ನಮ್ಮೊಂದಿಗೆ ಸೇರಿದಂತಹ ಎಲ್ಲ ಸಿಸ್ಟರ್ಸ್ನವರಿಗೆ ಮತ್ತು ಗ್ರಾಮದ ಜನರಿಗೆ ಕುಟುಂಬದ ಪರವಾಗಿ ಕೃತಜ್ಞತೆ ಸಲ್ಲಿಸುತ್ತೇನೆ.
ಕವರ್ ಆಗುತ್ತೆ, ತೊಂದರೆ ಇಲ್ಲ, ಆಯ್ತಾ? ಒಳಗಡೆ ಗುಂಡಿ ದೊಡ್ಡದಾಗಿದ್ದೀರ, ಒಳಗಡೆ ಯಾರಾದ್ರೂ ಇಳಿದ್ರೆ ಹಾಕಿಲ್ವಾ? ಆಯ್ತಲ್ಲ, ಹಾಕೋ. ಅಣ್ಣ, ಹಿಡಿದು ಬಿಡೋದಾ? ಈಗ ಇನ್ನು ಓಪನ್ ಮಾಡೋಕ್ಕಾಗಲ್ಲ. ಒಂದ್ಸಲ ಕ್ಲೋಸ್ ಮಾಡಿದ್ರೆ ಮುಗೀತು. ಇಲ್ಲ ಇಲ್ಲ, ಕ್ಲೋಸ್ ಮಾಡಿದ್ರೆ ಆಯ್ತು. ಒಂದು 5 ನಿಮಿಷ ಮೊದಲೇ ಹೇಳಿದ್ರೆ ಕ್ಲೋಸ್ ಮಾಡಬಾರ್ದು. ಕ್ಲೋಸ್ ಮಾಡಿದ್ಮೇಲೆ
ಏನಾಗಲ್ಲ.
ಇಲ್ಲೊಬ್ರೆ ಹಿಡಿದಿರಾಗದು.
ಯಾರೋ ನೋಡ್ಬೇಕಂತೆ.
ಇಡೇನಾದ್ರು ಉಕ್ಕಿಲ್ಲ, ಉಕ್ಕಿಲ್ಲ, ಇಳಿದ್ಬಿಟ್ರೆ ಒಳ್ಳೇದು.
ಬಾ.
ನಾ ಇರೋಣ, ಯಾರೋ ಬರ್ತಾ ಇದಾರಂತೆ.
ತಡೆ, ಅವ್ರು ಬರ್ಲಿ ತಡೆ.
ತಡೆ, ಯಾರು ಬತ್ತಾರ ಅಂತ. ಯಾರ ಬತ್ತಾರ ಅಂತ ತಡೆ.
ಓಪನ್ ಮಾಡಬಾರ್ದು.
ಅಣ್ಣ, ಅಣ್ಣ, ಯಾರ ಬತ್ತಾರ ಅಂತ ತಡೆ.
ಬಟ್ ಮಾಡಬಾರ್ದು.
ಏನ್ ಮಾಡಂಗಿಲ್ಲ ಬಂದದ.
ಬರ್ಲಿ, ಹತ್ರ ಬರ್ಲಿ, ಹತ್ರ ಬರ್ಲಿ, ಹತ್ರ ಬರ್ಲಿ, ಬಿಡಿ ಸರ್, ಹಂಗೆ ಹಂಗೆ
ಈ ಕಡೆ, ಈ ಕಡೆ. ಮಾಡಿದ್ರೆ ಎಲ್ಲಿ ಕೆಲಸ.
ಮೊದಲು ಹತ್ರಕ್ಕೆ ಜರುಗಿಸಿ, ಹತ್ರಕ್ಕೆ ಜರುಗಿಸಿ ಅವ್ರ ಕೈಗೆ ಕೊಡಬೇಕು. ಯಾಕಂದ್ರೆ ಡಿಸ್ಟೆನ್ಸ್ ಇದೆ. ತೆಗಿರಿ ಬಾಕ್ಸ್, ಅವ್ರ ಕೈಗೆ ಹೋಗ್ಬೇಕು. ಆಮೇಲೆ ಹಗ್ಗ. ಇಲ್ಲಿ ಬನ್ನಿ ಹಗ್ಗಕ್ಕೆ. ಇರಿ ಇರಿ, ಒಂದ್ ನಿಮಿಷ ಇರಿ. ಹಗ್ಗ ಹಗ್ಗ ಟೈಟ್ ಆಗಿ, ಹಗ್ಗ ಹಗ್ಗ ಟೈಟ್ ಆಗಿ ಹಿಡ್ಕೊಳ್ಳಿ.
ಟೈಟ್ ಟೈಟ್ ಇದೆ, ಟೈಟ್ ಇದೆ, ನೀವು ಎತ್ತಿ.
ನಿಧಾನ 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 ಕೊಡಿ. ಕರೆಕ್ಟಾಗಿ ಲೆವೆಲ್ ಬಿಡಿ. ಅವ್ರು ಇದಾರಲ್ಲ, ಸಪೋರ್ಟ್ ಇದಾರೆ, ಬಿಡಿ ಬಿಡಿ. ಇರ್ಲಿ, ತೊಂದರೆ ಇಲ್ಲ. ಏನು ಕಲ್ಲು ಸೈಡಲ್ಲಿ ಬಿಡಿ, ಹಗ್ಗ ಹೇಳ್ಕೊಳ್ಳಿ. ಫಾದರ್ಗೆ ಹೂ ಕೊಡಿ ಅಣ್ಣ, ಫಾದರ್ಗೆ ಹೂ ಕೊಡಿ.
ರೆಡಿ.
ಅವ್ರ ಕೈ ಕಡೆ.
ಹುಷಾರು ಹುಷಾರು.
ಬನ್ನಿ.